ಧೂಪಮಾಲಿಕಾ ಅಂತ ಇವಾಗ ಬಾಯ್ ಹೊಟ್ಟೆ ತಿಂಡಿ ಕಣೋ. ನಾನೀಗ ತಿಂಡಿ ತಿನ್ಬಿಡ್ತೀನಿ ಫಸ್ಟು, ಆಮೇಲೆ ದೇವ್ರು ಮಾಡ್ತಾ ಇದ್ದೀನಿ. ಹ್ಞೂ ಸರ್, ಗ್ಯಾಸ್ಟ್ರಿಕ್ ಬಂದು ಕಾಯಿಲೆ ಬಂದು ಗೊತ್ತಾದ ನನಗೆ. ಶನಿವಾರದತ್ತು ಶುಕ್ರವಾರ ಸಂಜೆ ಬಿಟ್ಟರೆ ಶನಿವಾರ ರಾತ್ರಿ ಊಟ ಮಾಡ್ತಿದ್ದೆ. ಇವಾಗ ಅಷ್ಟೊತ್ತು ಮೂರು ಸಲ ತಿನ್ಬಿಟ್ಟಿದ್ದೀನಿ ಈಗ.
ಆಗಲ್ಲ ಬಿಡಿ. ಹೌದು.
ಈಗ ಎಲ್ಲಿ ತಿಂತೀರ ಹಂಗ ಅಂತೀರ ಅಷ್ಟೇ.
ತಿನ್ನಲ್ಲ. ಸ್ವರೂಪವನಸ್ಪದೇರಸೋಪೇತು ಇಂದಾದೋ ನಮಃ. ಆಗ್ರೇ ಸರ್ವದೇವಾನಂ ಧೂಪೋऽಯಂ ಪ್ರತಿಷ್ಠತಃ ಮಹಾದೋಘ್ರಾಪ್ಯಾಮಿ ಆನಂದಧೂಮಾಘ್ರಾಪ್ಯಾಮಿ ಪ್ರತ್ಯಕ್ಷಧೂಮೋದಕಾಂತರೇ. ಅದೇ ಇಟ್ಕೊಳ್ಳಿ. ನೈವೇದ್ಯಾದವರ್ಪ್ಯ ಒಂದು ದೊಡ್ಡ ನೀರು ಹಾಕಿ ಸಾಕು. ಸ್ವಾಮಿನೇ ನೈವೇದ್ಯಾದಮರ್ಪ್ಯ ಕರ್ಪೂರನೀರಾಂ ಸಮರ್ಪ್ಯ ರಕ್ಷಾಂ ಧಾರಯಾಮಿ. ಸ್ವರೋಹಾಭ್ಯಾನಃ ಕೃಷ್ಣಾರ್ಪಣಮಸ್ತು. ಕರ್ಪೂರನೀರಾಂ ಸಮರ್ಪಯಾಮಿ. ಹಿರಣ್ಯಪಾತ್ರಂ ಮದೋಗೋಢಂ ದದಾತಿ ದ್ರವ್ಯೋಷಾನೇತೇಕರಾ ಬ್ರಹ್ಮಣೋ ಭಾರತೆ ಏಕದೇವ ಯಜಮಾನಾಯುಷ್ಯೇ ಧೋದಾತಿ ವೃದ್ಧಾದೇವಿ ರಕ್ತಚಂದನಾದಿಪದೆ ಲೇಪರಾಭಿಷೇಕ ಸ್ನಾನಾನಿ ಮಹಾಸ್ನಾನಸ್ವರೂಪಾಧಿಪತೇನಂ ದೇವ್ಯೇ ನಮಃ. ಸರ್ವವಿಷ್ಟಪ್ರದಾಯಕಂ ಸರ್ವಸ್ವರೂಪಾಧಿಪತೇನಂ ರಕ್ತಚಂದನಾಭಿಷೇಕ ಸ್ನಾನಾನಿ ಸ್ವಾಮಿನೇ ದೇವತಾಭ್ಯಾಂ. ಭಸ್ಮ ಇಲ್ಲಮ್ಮ? ಭಸ್ಮ ಪುಡಿ ಇಲ್ವಾ?
ಈ ಬುತ್ತಿ ಒಂದು ತಂದಿರೋದು ಇರ್ಬೇಕಲ್ಲ.
ಕೇಳ್ತೀನಿ ಶ್ವೇತಾ, ವಿಭೂತಿ ಪುಡಿ ಇದೆಯಾ? ಮಲ್ಕೊ ಮಲ್ಕೊ ಹೋಗು.
ಏ, ಬಾಕ್ಸಲ್ಲಿ ಇಕ್ಕಲೆ, ಚಟ್ನಿ ತಗೊಂಡು ಹೋಗ್ತೀನಿ. ಅವು ತೊಳ್ಕೊಡು.
ಕೊಡಿ ಸರ್.
ಕುಂಕುಮ.
ಹ್ಞೂ, ಆಯ್ತಾ?
ರೋಹನ್.
ನಿಮ್ಮ ಅಕ್ಕನ ಹಣೆನ ಕಾಣ್ಬೇಕು ನನಗೆ.
ವಿಶು
ರೌದ್ರ ಸ್ವರೂಪ ತಾಳ್ಬಿಡ್ತೀನಿ ನಾನು. ಇನ್ನೂ ನೋಡಿಲ್ಲ
ಬಾಯಿಲೆ.
ಆಯ್ತು.
ನನ್ನ.
ನಾ ಶ್ವೇತಾ, ಆಚೆನೇ ಬರಬೇಡ ನೀನು.
ನಾನು ಇವಾಗ ಹಣೆ ನೋಡ್ತೀನಲ್ಲ, ನೀನು ಎಲ್ಲಿಟ್ಟಿದ್ರೆ ಗೊತ್ತಾಗ್ತದೆ ನನಗೆ.
ಹ್ಮ್.
ರೋಹನ್.
ಏ, ಹಂಗೆಲ್ಲ ಮಾಡಬೇಡಿ ಅವ್ರು ಹೇಳಿದ್ಮೇಲೆ.
ಪಾಪ ಕಳಿಸ್ತೀಯ.
ಇಸ್ಕೊಳ್ಳಿ, ಇಸ್ಕೊಳ್ಳಿ, ಇಸ್ಕೊಳ್ಳಿ. ಆಯ್ತು ಎಲ್ಲ ನಿಮ್ಮದು. ಆ ಟಿಫನ್ ತೊಳ್ಬಿಟ್ಟು ಬಾ, ಇದು ತೊಡೆ.
ತಗೋ.
ಊಟ ಆಯ್ತಾ?
ಆಯ್ತು.
ಆಯ್ತಾ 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 ಎಲ್ಲರದು?
ಏ ತಾಪ ಅರ್ಥ.
ಚೊಂಬು ಚೊಂಬು ಕೊಡಿ ಸರ್.
ಚೋಟು ಇಲ್ಲ, ಇಲ್ಲೈತೆ ಚೋಟು. ಏ, ಇದನ್ನ ಮುಡ್ಕೋ ಚಿನ್ನು.
ಎಲ್ಲ
ನಾನು ಸರಿ.
ಇದೆ ದೇವಸ್ಥಾನ ದೇವರಿಗೆ.
ನೀರು ತಂದು. ಏ ರೋಹಣ, ರೋಹಣ.
ಏನು ಸರ್?
ಏನು ಚೋಟು?
live live
ಅವ್ರು
ಕೃಷ್ಣಪ್ಪ,
ಗುರು.
ಕರೆದ್ರು ನಿನ್ನ ದೇವರಿಗೆ.
ಒಂದು ಕಡೆ ಅಭಿಷೇಕ ಮಾಡಿಸ್ದೆ, ಎಲ್ಲ ನೀರು ಶೇಖರಣೆ ಮಾಡಿಸ್ದೆ, ಹಾಲು ಮೊಸರು ತುಪ್ಪದೆಲ್ಲ. ಏನು ಇಷ್ಟ ಆಯಿತು, ಹೊತ್ಕೊಂಡು ಗಂಡ ಹೆಂಡತಿ ಗುಡಿಸ್ದೆ ಅದನ್ನು. ನೀರಿಗೆ ಕೃಷ್ಣಪ್ಪ, ಇದು ಕ್ಲೀನಾಗಿ ತೊಳಿ. ಸಾಹೇಬರು ಬರ್ತಾರೆ, ಸಾಹೇಬ್ರ ಜೊತೆ ತೊಳಿ.
ಏನಪ್ಪ ಯಾರು?
ನೀರುಗಳು ತಂದ್ಕೊಡ್ರಮ್ಮ ಅವ್ರಿಗೆ.
ಹಿಂದೆ ಹಿಂದೆ.
ನೀರು ಕೊಡು.
ಇದು ಯಾವುದು ಫ್ರೇಮ್ ಹಾಕ್ಬಿಟ್ಟು ನನ್ನ ಫೋಟೋ ಇಟ್ಬಿಟ್ಟವ್ರು ಇಲ್ಲಿ.
ಕಾರ್ ಕಾರ್ದು.
ಶೋರೂಮಲ್ಲಿ ಕೊಟ್ರಲ್ಲ.
ಬರೇ
ಓ, ನನ್ನ ಪ್ರತಿಷ್ಠಾಪನೆ ಆಗೋದಿಲ್ಲ ಅಂದರೆ ಮುಗೀತು ಕತೆ.
ನಿಂಬೆಹಣ್ಣು ಕೊಡಪ್ಪ ನಿಮ್ಗೆ.
ನಿಂಬೆಹಣ್ಣು ಕೊಡು. ನಿಂಬೆಹಣ್ಣು ಇಲ್ವಾ?
ನಮ್ಮ ಲೈವಲ್ಲಿ ಅವರು ಇದು ಬೇರೆ ಮಾಡೋರು.
ಏನೋ ದೇವರು ಅಂತ ಹೇಳ್ತಾ ಇದ್ರೆ ಅವ್ರಿಗೆ ಅಷ್ಟಕ್ಕೆ ಸ್ಟಾಪ್ ಮಾಡ್ಬಿಟ್ರಲ್ಲ.
ಏನು ಸರ್?
ದೇವರು ಅಂತ ಹೇಳ್ತಾ ಇದ್ರೆ.
ಅಭಿಷೇಕ ಮಾಡಿಸಿದ ದೇವರಿಗೆಲ್ಲ ಅಭಿಷೇಕ ಮಾಡಿರೋದೆಲ್ಲ ಒಂದು ಶೇಖರಣೆ ಮಾಡಿದೆ, ಒಂದಿಷ್ಟಾಯಿತು.
ಹಾಂ,
ಹ್ಞೂ ಹ್ಞೂ
ಪ್ರತಿಯೊಂದೂ ಹಾಕ್ಸ್ದೆ, ಇಂಥದ್ದು ಹಾಕ್ಸಿಲ್ಲ ಅಂತಿಲ್ಲ.
ಹ್ಞೂ
ಕಬ್ನಲ್ಲಿ ಬಿಟ್ಟು ಇನ್ನೆಲ್ಲ ನೀರು ಹಂಗೆ ಶೇಖರಣೆ ಮಾಡಿದೆ ಸರ್.
ಹ್ಞೂ
ಅಲ್ಲಿ ಏನು ಒಂದು ಬಕೆಟ್ ಆಯಿತು. ಗಂಡ ಹೆಂಡತಿ ಇಬ್ಬರಿಗೂ ಕನಕಾಭಿಷೇಕ ಮಾಡಿಸ್ದೆ,
ಹ್ಞೂ ಹ್ಞೂ
ಕುಂಡ್ರಿಸಿ
ಗುಂಡ್ರಿಸಿ.
ಇವ್ರಿಗೆ ಮಾಡ್ಬಿಡಿ ಹಂಗೆ ಅಭಿಷೇಕ ಮಾಡಿರೋದೆಲ್ಲ ಇಷ್ಟು.
ಇವತ್ತಾಗಲ್ಲ, ಗಂಡ ಹೆಂಡತಿ ಬರಬೇಕು.
ನೋಡಿ
ಅವ್ರದ್ದು ಬೇರೆ ಇದೆ ಸಾರ್, ನನಗೆ ಬೇರೆ ಕನಸೇ ಇದೆ.
ಹಾಂ ಹಾಂ, ಇವ್ರು ಮಾಡಬೇಕು.
ಹಾಂ, ಕನಸು ಮಾಡ್ತೀನಿ.
ನಿಂಬೆಹಣ್ಣು ಬೇಕ್ರಾ?
ಹಾಂ,
ಬೇಡ.
ಚೆನ್ನಾಗಿ ಬರೀತಾ ಇದೆಯಾ? ಚೆನ್ನಾಗಿ ಬರೀತಾ ಇದೆಯಾ? ಪಾಸ್ ಆದರೆ ಸಾಕು ನನಗೆ, ನನ್ಗೆ ಬೇರೆ ಏನು ಬೇಡ ನನಗೆ.
ಪಾಸ್ ಆಯ್ತೀನಿ ನಾನು.
ಪಾಸ್ ಆಗ್ತೀನಿ ಅಂತ ಹೇಳ್ತೀನಿ, ಇನ್ನು ಜಾಸ್ತಿ ತರ್ತೀನಿ ಅಂತ ಹೇಳ್ಬೇಕಾ?
ನಿಮ್ಮದು ನೋಡಿ
ಮಾರ್ಕ್ಸ್ ಜಸ್ಟ್ ಪಾಸ್ ಆಯ್ತೀನಿ
ಪಾಸ್ ಆಯ್ತೀನಿ ಅಂದ್ರೆ ಜಾಸ್ತಿ ತೆಗಿತೀನಿ ಅಂತ
ಅಲ್ಲ,
ಅನ್ನಕ್ಕಿಲ್ಲ, ಮಾರ್ಕ್ಸ್ ತೆಗಿತೀನಿ ಅನ್ಬೇಕು.
ಹಂಗೆ ಹೇಳೋದಲ್ಲ.
ಹಾಂ,
ಪಾಸ್ ಆಗ್ತೀನಿ ಅಂದರೆ ಎಲ್ಲರೂ ಪಾಸ್ ಆಗ್ತಾರೆ.
ಸಕ್ಕರೆ ಹಾಕಿದ್ದೀರಿ ಅಲ್ವನಣ್ಣ?
ಹಾಂ, ಸಕ್ಕರೆ ಕಲ್ ಸಕ್ಕರೆ ಹಾಕಿದ್ವಿ ಅಷ್ಟೇ.
ಹೌದಾ,
ನಾನು ಹಂಗೂ ಕೇಳಿದೆ ಇವಾಗ.
ಕುಡಿ ಸಕ್ಕರೆ.
ನಾವು ಕೇಳಿದ್ವಿ, ಇವ್ರು ಯಾರೂ ರೆಸ್ಪಾನ್ಸ್ ಮಾಡಲಿಲ್ಲ.
ಸಕ್ಕರೆ ಬೇಕಾ
ಹಾಂ, ಸಕ್ಕರೆ ನಿಂಬೆಹಣ್ಣಲ್ಲಿ ತೊಳಿಬೇಕು.
ಶ್ರುತಿ?
ಹಾ
ಸಕ್ಕರೆ, ನಿಮ್ಮ ಸಕ್ಕರೆ ಆಯ್ತಾ?
ಹ್ಞೂ, ಇದೆ ಇದೆ.
ಕೊಡು.
ಎಷ್ಟು ಬರೋದು ಅಷ್ಟು ಬರೋದು.
ಹೊಸದ ಅಂತಂದು ಪ್ಯಾಕೆಟ್ ಐತಲ್ಲ, ಅದು ಕೊಡು.
ಪ್ಯಾಕೆಟ್ ಅಂತ.
ಇವ್ರಿಗೆಲ್ಲ ಶ್ರುತಿಗೆ ಶ್ವೇತನಿಗೆ
ಅವನು ಹೊಸ ತಂದು ಪ್ಯಾಕೆಟ್ ಐತಲ್ಲ, ಇಲ್ವಾ?
ಸಕ್ಕರೆ ಪುಡಿ
ಕಲ್ ಸಕ್ಕರೆನಾ ಸಕ್ಕರೆನಾ?
ಸಕ್ಕರೆ ತಮ್ಮ, ಸಕ್ಕರೆ
Sugar, sugar, you know, sugar, you know, you please give the sugar.
ಸ್ವಲ್ಪ
ಇಲ್ವೇನಮ್ಮ? ಹೇಳ್ಬಿಡು ನಾನು.
In put it in coffee, tea, in sugar, this also give.
ಸಕ್ಕರೆ ಎಷ್ಟು ಬೇಕೈತೆ?
ಎಷ್ಟು ಓದಿರೋದು ನೀವು?
ಎರಡು
ಹೊಸದು ಆ ಕವರ್ ಹಾಕಿ
ನಾನೇನು ಓದಿಲ್ಲ,
ಹಾಂ
ತೆಗೆದಿರೋ ತೆಗೆದು ಕೊಡು ಅಮ್ಮ.
ನಾನು ಓದೇ ಇಲ್ಲ,
ಹಾಂ, ಓದ್ದೇನೆ ಸ್ಲೋ ಹೇಳ್ಬೇಕಲ್ಲ.
ಇವಾಗ ತೆಗೆದು ಕೊಡೋದು ಕೊಡು ಅಮ್ಮ.
ಓದಿದ್ದೀರಿ, ಡಿಗ್ರಿ ಮಾಡಿದ್ದೀರಾ?
ನಾನು ಓದೇ ಇಲ್ಲ, ನಾನು ಓದಲೇ ಇಲ್ಲ, ನಾನು
ಹಾಂ, ಸುಳ್ಳು ಹೇಳ್ಬೇಡಿ, ಓದಿದ್ದೀರಿ.
ನಿಜ ಓದಿಲ್ಲ.
ಬೇಕಾ ಈಗ ಸಕ್ಕರೆ ಹಾಕೊಡ್ಲಾ?
ಊರಮ್ಮ ಹಾಕೊಡು.
ಎಷ್ಟು ವರ್ಷದಿಂದ ಮಾಡಿದ್ದೀರ?
ಎಲ್ಲ ಅವಳ ಇಚ್ಛೆ, ಸ್ವಾಮಿ ಅನುಗ್ರಹ ಅಷ್ಟೇ.
ಎಲ್ಲ ಸಕ್ಕರೆ ನಿಂಬೆಹಣ್ಣು ತೊಳಿತಾರಂತೆ.
ಮಾಡ್ತಾ ಇದ್ದೀನಿ. ನನ್ನ ಕೊನೆ ಉಸಿರು ಮಹಾಮಂಗಳಾರತಿ, ನನ್ನ ಕೊನೆ ಆಸೆ ಉಸಿರು ಅದೇನೆ. ದುಡ್ಡು ಮಾಡ್ಬೇಕು ಅನ್ನೋ ಆಸೆ ಇಲ್ಲ, ಆಸ್ತಿ ಮಾಡ್ಬೇಕು ಅನ್ನೋ ಆಸೆ ಇಲ್ಲ, ಒಡವೆ ಹಾಕೋಬೇಕು ಅಂತ ಆಸೆ ಇಲ್ಲ.
ಹ್ಞೂ ಹ್ಞೂ,
ಇನ್ನೊಬ್ರು ಬೆಳೀಲಿ, ತೊಂದರೆ ಇಲ್ಲ.
ಹೌದು.
ನಾನು ನೋಡ್ಬಿಟ್ಟು ಒಡವೆ ಅಂತ.
ನಿನ್ ನೋಡ್ಬಿಟ್ಟು ಯಾಕೆ ಹೇಳ ಸೌಕಾತಿ ಬಾ,
ನೀವೇ live ಬರ್ತಿದ್ದೀರಾ ಕರೆಕ್ಟ್.
ಬಾಳೆಹಣ್ಣು.
ಯಾರೇನ ಅನ್ಕೊಳ್ಳಿ, ನನಗೆ ಯಾವ್ದ್ರ ಮೇಲೆ ವ್ಯಾಮೋಹ ಅಂದ್ರೆ ಬದುಕೋಕ್ಕೋಸ್ಕರ ದುಡ್ಡು ಬೇಕು.
ಹ್ಞೂ,
ಇವಾಗ
ಹೌದು,
ಇದು ನೀರು ಕುಡಿತು.
ಇರಕ್ಕೊಂದ್ ಮನೆ ಬೇಕು ನನಗೆ, ಸಾಕು.
ಆಗತ್ತೆ ಬನ್ನಿ. ಇಲ್ಲ ನಿಮ್ಮ ಮಾಮ ಕೃಷ್ಣ ಮಾಮ ಅಲ್ಲಿ ನಿಂಬೆಹಣ್ಣಿದ್ದಾವ ನೋಡು ಫ್ರಿಜ್ಜಲ್ಲಿ.
ಕಾಣಿಸ್ತಿಲ್ಲ ನನ್ ಕೂದಲು ಒಂದೇ ಲೋಟ.
ಅಮ್ಮ, ಫ್ರಿಜ್ಜಲ್ಲಿ ಇದ್ದಾವ ನೋಡ.
ಹಾ.
ಇದು ಯಾರು ಹುಡುಗರು ಬಂದವ್ರ ಈಗ?
ನಾಳೆ ತಗೊಂಡು ಹೋಗ್ತೀವಿ.
ಇಬ್ರು ಜೊತೆ ಇಟ್ಕೋಬೇಕು.
ಆ ಕಡೆ ಒಬ್ರು ಈ ಕಡೆ ಒಬ್ರು ಎತ್ಕೊಳ್ಳೋದು.
ಗಾಡಿ ಟಾಟಾ ಏಸಿ ಮಾಡಿದೀರಾ?
ಟಾಟಾ ಐತಿ.
ನಿಮ್ದೇ ಆಯ್ತಾ ಹಿಂಗೆ?
ಇಲ್ಲ, ನಮ್ದಲ್ಲ, ಬೇರೆಯವ್ರದ್ದು.
ಸ್ವಾಮಿ ಮನ್ಸು ಮಾಡಿದ್ರೆ
ಉಜ್ಜಿ ಉಜ್ಜಿ ಉಜ್ಜಿ.
ಹ್ಞೂ, ಹೌದು.
ನೀವೇ ತಗೋ ಟಾಟಾ ಏಸಿ. ಹಾ, ಎಲ್ಲಿ ಮನ್ಸು ಮಾಡ್ಬೇಕಲ್ಲ, ಡ್ರೈವಿಂಗ್ ಬರಲ್ವಾ? ದುಡ್ಡು ಐತೆ ತಾನೆ?
ಹ್ಞೂ
ದುಡ್ಡಿದ್ರೆ ಡ್ರೈವಿಂಗ್ ಎಲ್ಲ ಬರ್ತವೆ. ಒಂದು ಕ್ಷಣ ಒಂದು ಸಮಯ ನೀವು ಯಾವ ರೀತಿ ಮತ್ತೆ ಅನುಭವಿಸ್ಬೇಕಾಗಿದೆ. ಒಂದು ಕ್ಷಣ ಅನುಭವಿಸ್ಲಿಲ್ಲ ಎಲ್ಲ ಎಲ್ಲಿ ಎಲ್ಲಿ ಇರ್ತದೆ ಇವಾಗ ನೀವು?
ಹ್ಞೂ
ನಮ್ಮ ಕೈ ಸಿಗಾಕೋತಿದ್ರ? ಖಂಡಿತ ಇಲ್ಲ.
ಎಲ್ಲ ಚಾಚಲ್ಲ,
ಹ್ಞೂ.
ಸಮಯ ಬೇಕಷ್ಟೇ ಎಲ್ಲರಿಗೂ.
ಎಲ್ಲ ಚಾಕಲ್ಲ, ಚಾಕಲ್ಲ ಮುಚ್ಚ ಬರ್ತಾನ.
ಅಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟೆ. ರೋಜ್ ಹಾಕು.
ಚಾಕಿತ್ಕೊಂಡು
ಹೋಗಮ್ಮ, ಚಿಕ್ಕ ಚಿಕ್ಕ ವಿಗ್ರಹ ತೊಳೆಯಮ್ಮ.
ಇದು ಕಬ್ಬಿಣ
ನೀನೋ ಸೋಂಬೇರಿ ಅಂದ್ರೆ ನಂಬರ್ ಒನ್ ಸೋಂಬೇರಿ ದೇವ್ರ ವಿಚಾರದಲ್ಲಿ.
ಏ ಹಾಕ್ಕೊಡ ಕುಡಿ ಕಬ್ಬಿನಲ್ಲಿ ಇದು.
ದೇವಸ್ಥಾನಕ್ಕೆ ಹೆಸರು ಬಂದವ
ಕೇಳಿ ಅವ್ರಿಗೆ.
ಬರಲ್ವಾ ಅಂತ ಇವರು?
ಚಾಕು.
ಬರ್ತಾ ಇರ್ತಾರೆ.
ಹಾ.
ಎಲ್ಲ ಆದ್ಮೇಲೆ.
ಎಲ್ಲ.
ಕೆಳಗಡೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಇಟ್ಕೊಂಡಿರ್ಬೇಕು ನಾವು ಯಾರ್ದಾರ. ಏನ್ ಮಾಡ್ತಾರೆ, ಅಲಂಕಾರ ಮಾಡಿದ್ರಾ? ಹಾ, ಅವಾಗ ಹೋಗೋದು ಈ ತಾಯಿ ಸೇವೆ ಒಪ್ಕೊಂಡು.
ಯಾರು ಇಲ್ಲ, ಅಕ್ಕನೇ ಅವಳಲ್ಲ, ಅವಳೇ ಹೇಳ್ತಾಳೆ ಆಯ್ತು ಬರೇ ಬರೇ ಅಂತ.
ಹಾ, ನಿಮ್ಮ ಅಕ್ಕನ?
ಅಕ್ಕನ ತಕ್ಕ ತಂಗಿ ತಂಗಿ ನನ್ನ ಅಕ್ಕ ಇಬ್ರು.
ಒಂದ್ ನಿಮಿಷ.
ಚಡಮ್ಮ.
ನಿನ್ ಬಗ್ಗೆ ಮಾತಾಡಕ್ಕಾಯ್ತದ ಬಾವ. ಒಂದು ಲಿಕ್ವಿಡ್ ಐತೆ, ಆಸಿಡ್ ಲಿಕ್ವಿಡ್ ಐತೆ, ಅದನ್ನು ಸುಮ್ಮನೆ ಹಿಂಗೆ ಲೇಪನೆ ಮಾಡಬೇಕು.
ಹ್ಮ್
ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಎಲ್ಲ ಒಳಗಡೆ ಎಲ್ಲ ಗಲೀಜು ಕಿತ್ಕೊಂಡ್ ಬಂದ್ಬಿಡ್ತದೆ.
ಹ್ಮ್.
ಇವ್ರು ಕೊಟ್ಟಿದಾರಲ್ಲ ಸರ್ಫಿಂಗ್, ಅದು ಯಾವ್ದಮ್ಮ?
ಟೆನ್ಷನ್ ಹಾಕಲ್ಲ ಅವರದೆಲ್ಲ.
ಹಾಂ ಹಾಂ, ಸ್ವಲ್ಪ ಅಲ್ಲ, ಅದು ಬೇಡ ಅಂದ್ರೆ ಸ್ವಲ್ಪ ಮೊದಲನೇದೆಲ್ಲ ಹಾಕಿ ಅದು ಹೋಗ್ಬೇಕಲ್ಲ.
ಲಾಸ್ಟಲ್ಲಿ ಹೌದು.
ಅಂದ್ರೆ ಆಸಿಡ್ ಅದು, ಸಲ್ಫ್ಯೂರಿಕ್ ಆಸಿಡ್.
ಹಾಂ
ಅಂದ್ರೆ ವಿಗ್ರಹ ಕ್ಲೀನ್ ಆಗ್ಬೇಕು ಅಂತ. ಬೇಡ ಹಿಂಗೆ ಇರ್ಲಿ ಅಂದ್ರೆ ಹಿಂಗೆ. ಅದು ತುಂಬಾ ಹೊಗೆ ಪವರ್ ಜಾಸ್ತಿ.
ಹಾಂ.
ವಾರಕ್ಕೊಂದ್ಸತಿ ತೊಳಿಬೇಕಿದನ್ನ, ಅವಾಗಲೇ ಅದು ಶೈನಿಂಗ್ ಬರೋದು.
ಇಲ್ಲ, ನಾವು ಅಭಿಷೇಕನ ಶುಕ್ರವಾರ, ಭಾನುವಾರ, ಮಂಗಳವಾರ ಮಾಡ್ತಾರೆ.
ಅಲ್ಲ, ಇದಕ್ಕೆ ಏನ್ ಮಾಡ್ತೀವಿ ಗೊತ್ತಾ, ನಾವು ನೀರ್ ಅಭಿಷೇಕ ಮಾಡ್ಬಿಟ್ಟು ನೀರ್ ಹಾಕ್ಬಿಟ್ಟು ಸುಮ್ಮನೆ ಹಾಕಿ ಇಟ್ಬಿಡ್ತೀವಿ.
ಹಾಂ
ಕ್ಲೀನಾಗಿ ನಮ್ದು ಅದೇನೆ, ಭಾಳ ನಮ್ದು ಹಿಂಗೇನೆ ಪಾಸ್ ಹಿಡಿಯೋದು.
ಹಾಂ.
ಅಲ್ಲ, ಇದಕ್ಕೆ ಪಟ ಮಾಡ್ಸಿದ್ರೆ ಐತಿತ್ತಲ್ಲ ನೀವು, ಇದಕ್ಕೆ ಪಟ ಮಾಡ್ಸಿದ್ರೆ ಮೂಲ ವಿಗ್ರಹಕ್ಕೇನೆ
ಇದಕ್ಕೆ
ಬೇಡ ಅಂತೀರಾ?
ಇಲ್ಲ
ಬೇಡ ಅಂತಿದ್ರ?
ಇಲ್ಲ, ಮಾಡ್ಸೋದಾಯ್ತು. ಆ ಥರ ಅಂದ್ರ ಆ ಥರ ಈ ಪೀಠದ ಮೇಲೆ ಕೂತಿರೋ ದೇವ್ರಿಗಲ್ರ, ನಿಂತಿರೋ ದೇವ್ರಿಗೆ ಮಾತ್ರ ಹೇಳು.
ಓಡಾಡ್ಬೇಕಲ್ಲ, ಕುಣಿಬೇಕು, ನಿಲ್ಬೇಕಲ್ಲ, ಕುಂತ್ಕೊಂಡು ಮಾಡೋಕ್ಕಾಗಲ್ಲ ಅವೆಲ್ಲ.
ಫೋನ್ ಇಲ್ಲ. ದೊಡ್ಡಮ್ಮದ ಫೋನ್ ಕೇಳಿ.
ಸಂಚರಣೆ ಅಮ್ಮ ಒಂದ್ಸಲ ನೀವು
ಬರ್ತಾರೆ ಬರ್ತಾರೆ.
ನೀನು ಸುಮ್ ಕೂತ ನೀನು ಬರ್ತಾರೆ ಎಲ್ಗೋ.
ಅತಿ ಶೀಘ್ರದಲ್ಲೇ,
ಇಲ್ಲಿಗಂಟು ಬಂದು ಬರೋದಿಲ್ಲ ಅಂದ್ರೆ ಇಲ್ಲಿಗಂಟು ಬಂದಾಗ ನಾಳೆಗಂಟು ಬರಲ್ಲ ಸರ್.
ಅತಿ ಶೀಘ್ರದಲ್ಲೇ ಬರ್ತಾರೆ ಅವರು.
ನನಗೆ ಮನ್ಸಿಲ್ಲ ಸರ್, ನಾನು ಬರೋಲ್ಲ ಸರ್, ಡೈರೆಕ್ಟಾಗಿ ಹೇಳ್ತೀನಿ.
ಹಾಂ.
ನನಗೆ ಮನ್ಸು ಬರಬೇಕು, ನಾನು ಬರಬೇಕು.
ಹಾಂ, ಆಗ ಬರ್ಬೇಕು, ಹೌದು.
ಇಷ್ಟು ವರ್ಷ ಬೇಕಾಗಿರ್ಲಿಲ್ಲ ನನಗೆ, ನಾನು ಯಾವಾಗಲೂ ಬರುವೆ. ಅವರೊಂದು ಆ ತಾಯಿಗೆ ನಾನು ಇಲ್ಲೇ ಕುತ್ಕೊಂಡು ಕೇಳ್ಕೊಂಡಿದ್ದೆ ಒಂದು ಕೆಲಸನ.
ಹ್ಞೂ.
ಆ ಕೆಲಸ ನನಗೊಂದು ಎಡಬಟ್ಟಾಗೋಯ್ತು.
ಹಾಂ,
ಆ ಕೆಲಸದಿಂದ ಆ ಕೆಲಸ ಮಾಡ್ಲಿಲ್ವಲ್ಲ ಅನ್ನೋ ಉದ್ದೇಶಕ್ಕೆ ಅವಳ ಮೇಲೆ ನಾವು ಕೋಪದಲ್ಲಿ ಇರೋದು ನಾನು.
ಹಂಗಿರಬೇಡದು
ಇಲ್ಲ, ಅವಳು ಮಾಡಬೇಕಾಯ್ತು. ಅವಳು ಮಾಡಿದಿದ್ರೆ ಅಲ್ಲಿ ಏನೋ ವೈಭೋಗ ಮಾಡಿಸುವೆ ನಾನು.
ಇಲ್ಲಿ. ಹಾಂ, ನೀವು ಇಲ್ಲಿ ಕುತ್ಕೊಂಡು ಬೇಡ ಬದಲು ಒಂದು ಸಾರಿ.
ಇಲ್ಲ ಇಲ್ಲ ಇಲ್ಲ, ನಾನು ಇಲ್ಲೇ ಕುತ್ಕೊಂಡು ಆ ಕೆಲಸ ಮಾಡ್ತಿದ್ದೆ.
ಹಾಂ ಹಾಂ
ನಾನು ಆ ತಾಯಿ ಅದನ್ನು ಮಾಡಿ ಮದ್ದಿ ಅದು ಬೇಡ ಬಿಡಿ, ಅದು ಹೇಳ್ಬಾರ್ದು ಆ ವಿಚಾರ, ಅದು ಹಂಗಾಗಿತ್ತು, ಬಟ್ ಇರಲಿ.
ಹಾಂ ಹಾಂ.
ಇಲ್ಲ, ಈಗಲೇನು ಕಮ್ಮಿಗೆ ಇಟ್ಟಿಲ್ಲ, ಒಂದು ಮಟ್ಟಕ್ಕೆ ಇಟ್ಟಿದ್ದಾಳೆ. ಬಟ್ ಅದನ್ನು ಇಟ್ಟಿದ್ದಿದ್ರೆ ಸರಿ ಹೋಗ್ತಿತ್ತು ನಮಗೆ ಅಂತ ಅಷ್ಟೇ.
ಇಡ್ತಾರೆ ಬನ್ನಿ.
ಈಗೇನು ವಯಸ್ಸಾಗೋಯ್ತು ಸರ್, ಎಲ್ಲ ಮುಗೀತು. ಈಗ ಇಟ್ಟರೆ ಈಗ ಇಟ್ಟರೆ ಆಗಲ್ಲ ಅದು.
ವಯಸ್ಸಾದ್ಮೇಲೆ ಬೇಕಾಗಿರೋದು ಫೋನ್.
ಅದು ನಾವಾಗ ಅದಾಗ ಅದೇ ಬರ್ತಾ ಇದೆ ಇವಾಗ.
ಹಾಂ, ನೋಡಿದ್ರ?
ನಮ್ಗೆ ಅವಾಗಲೇ ಬರ್ಬೇಕಾಯ್ತು ಅದೇನೋ ಒಂದು
ಹಾಂ
ಸಾವುಕಾತಿ ಎಲ್ಲ ಹಾಳು ಮಾಡೇ.
ಹಾಂ,
ಮದುವೆ ಅಲ್ಲ ಅಮ್ಮ, ಅದು ದೊಡ್ಡ ಕಾರ್ಯ ಅದು. ಅದರಿಂದ ಸಾಹಸನೇ ನಿಂತಿತ್ತು.
ಕೋಟಿ ಕೋಟಿ.
ದುಡ್ಡಿಂದಲ್ಲ ಅದು, ಒಂದು ಕೆಲಸ.
ಹಾಂ, ಹೌದ್ರಾ?
ದುಡ್ಡು ಸಂಬಂಧಪಟ್ಟಿದ್ದು ಅಲ್ಲ, ಕೆಲಸ ಅದು.
ಹ್ಞೂ.
ಇಲ್ಲಿ ಯಾವಾಗ ತಾಯಿ ಕೊಡ್ತಾಳೋ ಗೊತ್ತಿಲ್ಲ. ಇಷ್ಟೊತ್ತಾಗ ನಾನು ಇರೋ ತಂಗ ಇರಲಿಲ್ಲ ಅದು ಕ್ಯಾಮ್ರಾ. ಹಂಗೆ ನಾನು ಕುತ್ಕೊಂಡು ಅಲ್ಲಿ ಏನಿರಲ್ಲ ಹಿಂದೆ, ನಾನು ಅಂತಲ್ಲ, ಬಟ್ ಅಲ್ಲಿ ಕೈ ಕಾಲು ತಡೆಯೋ ತೊಳೆದ್ಬಿಟ್ಟು ಕ್ಲೀನಾಗಿ ಕಟ್ಬಿಟ್ಟು ಇಟ್ಬಿಟ್ಟೆ. ಎಲ್ಲೋದ ಕೃಷ್ಣಪ್ಪ ಎಲ್ಲೋದ ಬಿಡಕ್ಕೆ ಹುಡುಗಿನ. ಕೃಷ್ಣಪ್ಪ, ನನ್ನ ಫೋನ್ ಬೇಡ. ಯಾಕೆ ನನ್ನ ಫೋನು? ఏంటి ನನ್ನ ಫೋನು? ಕೊಡು ಕೊಡು, ಅದ್ರಲ್ಲಿ ಏನೇನು ಐತೆ ಬೇಡ, ಮೆಡಿಕಲ್ ರಿಪೋರ್ಟ್ ಎಲ್ಲ ಐತೆ ಬೇಡ ಅಂತಾನು. ಹ್ಞೂ, ಗೊತ್ತಾಗಲ್ಲ ಹೇಳ್ತೀನಿ,
ಹೇಳಿ ಗುರುಗಳೇ. ಹೋಗೋ ಬಿಟ್ಬೋ ಕೃಷ್ಣ.
ಕೆಲಸ ಎಲ್ಲ ನೋಡೋದು
ಯೂಟ್ಯೂಬ್ ಚಾನಲ್ ಹಾಕೋಕೆ ಅವರು.
ಹಾಕೊಂಡು ಸಬ್ಸ್ಕ್ರೈಬ್ ಮಾಡ್ಕೋರಲ್ಲ.
ಹಾಂ,
ಏನು ಹಾಕೊಂಡು? ನಾನು ಅಭಿಷೇಕ ಮಾಡ್ಕೊಡ್ಬೇಕು ಆಮೇಲೆ. ಫೋನ್ಗೆ ಅಭಿಷೇಕ ಮಾಡೋಕ್ಕಾಗಲ್ಲ.
ಇವಾಗೋಯ್ತು. ನಾನು ಮಾಡ್ಬಿಟ್ಟು ಬಿಟ್ಬಿಟ್ಟಿದ್ದೀರ, ಆಫ್ ಮಾಡಿ.
ಚೋಟಮ್ಮ ಬೈಲಿ.
ಸಾಕು ಸಾಕು, ಬೇಕಾ ಇನ್ನ?
ಇಲ್ಲ ಸಾಕು, ಇಲ್ಲೇ ಆಯ್ತು.
ಬೇಗ ಕಪ್ಪಾಗಲ್ವ ಇದು?
ಹೇಳಿ.
ನಿಂಬೆಹಣ್ಣಲ್ಲಿ ತೊಳೆದ್ರೆ ಬೇಗ ಕಪ್ಪಾಗಲ್ಲ.
ಹಾಂ, ಏನೂ ಆಗೋದಿಲ್ಲ. ಮಂತ ಇನ್ನ ಪಳ ಪಳ ಪಳನ ಹೊಳಿತದ್ರೆ ಇನ್ನ ನೋಡಿ, ಅವು ಅದು ಕಪ್ಪಾಗ್ಬಿಡ್ತದ್ರೆ.
ಮುಂದೆ ಧೂಪ ದೀಪ ಮಂಗಳಾರತಿ ಅಷ್ಟೇ ನನ್ನ ಕೆಲಸ. ಏನಿಲ್ಲ, ಎಲ್ಲ ಇರಲಿಲ್ಲ. ಆಚೆ ಕೃಷ್ಣಪ್ಪ ಬರ್ತಾನೆ, ಯಾಕೆ ಹಂಗೆ ಬರ್ತಾನೋ ಅವನು.
ನೀರು ಹಾಕಿ ಬರಲ್ಲ ಅಂತ. ಓಯ್.
ಆರ್ಯ ಅಪ್ಪ, ನೀರಂತ ಹಾಕಪ್ಪ.
ಅದಕ್ಕೆ ಅದ್ರಾಗಿರೋ ನೀರು ತುಂಬಿಕೊಡು.
ಇವ್ರ ಜನ, ನಿಮ್ಮ ಜನ ನೋಡ್ತಾವ್ರೆ ನಮ್ಮ ಇದನ್ನ.
ಬೊಕ್ಸೋ.
ಪಂಚೆ ಬಿಚ್ಚಾಕ್ ರೋಹನ್ ಫಸ್ಟ್ ನೀನು.
ಪಂಚೆ ಕಟ್ಕೊಳ.
ಅದನ್ನ ಚೊಮ್ಮ. ಹುಷಾರು ಹುಷಾರು.
ಬಿಡು ಬಿಡು.
ಎರಡು ಹಾಕು.
ಹ್ಞೂ, ಒಂದು ಹೊಸ ಟವಲ್, ವೈಟ್ ಹೊಸ ಟವಲ್ ಆಯ್ತಾ?
ಚೋಟಮ್ಮ.
ಶ್ವೇತಾ, ಹೊಸ ಟವಲ್ ಅಂತಿದ್ಯಾ ವೈಟು?
ಇರ್ಬೇಕು, ಚೋಟು ಕೇಳು.
ಸ್ಪೀಚ್ಲೆಸ್ ಅಂದಾಗ್ಲೇ ಗೊತ್ತು.
ಚೋಟಮ್ಮ, ಬಾ ಇಲ್ಲಿ.
ಇಲ್ಲ, ಹೊಸ ಬ್ಲೌಸ್ ಪೀಸ್ ಇದ್ರೆ ಇಸ್ತಾರೆ ವರ್ಷಕ್ಕೆ.
ಹೋಗಮ್ಮ.
ಬೀರು ಲೈಟ್ ಎತ್ಕೊ ಬರೋಕ್ ಚಿನ್ನ.
ನೀನು ತಗೊಂಬಂದ್ಬಿಡು.
ಇಲ್ಲ.
ಗ್ಯಾಸ್ ಆಫ್ ಮಾಡಿದ್ದೀನಿ, ನೋಡ್ತೀನಿ.
ಆಫ್ ಮಾಡಿದೀಯ? ಆಫ್ ಆಗೈತೆ.
ಆಯ್ತು ಅಣ್ಣ.
ಚೂರ.
ಬಿಡಪ್ಪ ಅದು. ಇಟ್ಕೊ ಬರಕ್ಕೆ. ಈಗ ಇದು ನಮ್ಮ
ಇಲ್ಲ, live ಕೊಟ್ಟವ್ರೆ ಸರ್ ಇದು. live ಕೊಟ್ಟವ್ರೆ ಇದನ್ನ ಈ ಎಷ್ಟೊಂದು ಸರ್ 800 900 ಜನ ನೋಡ್ತಾವ್ರೆ ಈಗಾಗಲೇ ಅದನ್ನು.
ಇಬ್ರು ಆಗೋಯ್ತಾರೆ ಹಂಗಾದ್ರೆ ಆಗ್ಲಿ.
ಅವ್ರು ಏನಾರ ಮಾಡ್ಕೊಳ್ಳಿ, ನಮ್ಮ ಸಾಹೇಬ್ರ ಸಂಸ್ಥೆ ಬರ್ಬಾರ್ದು.
ಬರ್ಬಾರ್ದು.
ಏನಾರ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ.
ಅಂದ್ರೆ ಒಂದು
ತಲೆ ಹಿಡ್ಕೊಬಿಟ್ರೆ ಮೆದುಳು ಎಲ್ಲ ಈಚೆಗೆ ತಗೊಂಡ್ ಮಾಡ್ಬಿಡ್ತಾರೆ.
ಮಕ್ಕಳು ಮರಿ ನೋಡ್ಕೊಂಡು ಏನಾರ ಮಾಡ್ಕೊಳ್ಳಿ, ನಾವೇನು ಕೇಳಲ್ಲ.
ಹೌದು. ಈಗ ಕೆಳಗಡೆಗೆ ಇಕ್ಬೇಕಾಯ್ತದೆ.
ಏನವ, ಮಕ್ಕಳು ಮರಿ ನೋಡ್ಕೊಂಡು ನೀನು ಏನ್ ಬೇಕಾದ್ರೂ ಮಾಡು, ನಾನು ನಿಂಗೆ ಸ್ಪಂದಿಸ್ತೀನಿ.
ಕೃಷ್ಣಪ್ಪ.
ಸಾಹೇಬ್ರ ಸಮಸ್ಯೆಗೆ ಬರ್ಬೇಡ.
ಹೋಯ್ತು, ಬಾಟಲ್ ಬಿಟ್ಬಿಟ್ಟು ಬರಕ್ಕೆ.
ಏನಮ್ಮ live ಆಗಿ ಕುಂತಿದ್ಯಲ್ಲ ನಾನು ಮಾಡ್ತೀನಿ.
ತಗೊಳ್ಳಿ ನೀರು.
ಎಷ್ಟು ಜನ ನೋಡ್ತಾವ್ರೆ ಅದನ್ನ?
ಅದ್ರಲ್ಲೇ ಬರುತ್ತಲ್ಲ.
ಅಷ್ಟೇ ಜನ.
ವ್ಯೂಸ್.
9.
ಜನ ನೋಡ್ತಾವ್ರೆ ಅಂತವ್ರ.
ಇರೋದು ಎಷ್ಟು ಜನ ಇದ್ದಾರೆ ಈಗ ಫಾಲೋವರ್?
10 ಒಂದೇ, 10 ಒಂದೇ.
ಈ ಓಡೋಗ್ಬಿಟ್ಟಿದ್ದೀನ
ನೀನ್ ನೋಡ್ತಾರೆ ಏನಾದ್ರು ಅದು ಯೂಟ್ಯೂಬ್ಗೆ ಹಾಕ್ಬಿಟ್ರೆ ನೋಡ್ತಾ ಇರ್ತಾರೆ.
ನೋಡೋ ಯಾರು ಇದ್ರೆ ಮಾಡ್ತಾರೆ, ಎಲ್ಲ ನೋಡೋರು ಆಗಲ್ಲ.
ಕೊಂಡ್ಬಿಡಿ ನಿಮ್ಮದು.
ಇಷ್ಟೊಂದು
ದೇವಸ್ಥಾನಕ್ಕೆ ಬರೋರ್ಗೆ ಬಂಗಾರ ಕೊಟ್ಬಿಡಿ.
ಈಗೆಲ್ಲ ಬರೀ ದೇವ್ರ ಬಗ್ಗೆನೇ ಆಗ್ತಾ ಇರ್ತಾರೆ ಅಲ್ವರ?
ತಗೊಬನ್ನಿ ಫೋನ್ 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 ತಗೊಬನ್ನಿ ಅಲ್ಲಿ.
ನನ್ನ ಹತ್ರ
ನಾನು ಜನ ಮಾಡೋರು ಅಂದರೆ ತಮಾಷೆನ ತಾಯಿ?
ಹ್ಞೂ.
ಅದೇ ಒಂದು
ಬೆತ್ತಪ್ಪ ಇದ ತಗೊಂಡೋಗಿ ಹಸ್ರು ಗಿಡಕ್ಕೆ ಹಾಕ್ಬಿಟ್ಟು ಬರಕ್ ಹೋಗು.
ನೀನು ಅಲ್ಲಿ ಹಾಕ್ಬಿಡು ಫಸ್ಟು.
ಹುಷಾರ್, ತುಪ್ಪ ಜಾರುತ್ತೆ ಚಿನ್ನು.
ಇದಕ್ಕ
ನೀನು ಸುಮ್ಮನೆ ಕುತ್ಕೋ, ಜಾತ್ರೆ ಒರೆಸ್ತಾರೆ ನೀನಿರೋ ಕೇಳಿ.
ಈ ಪೀಠ ಒರೆಸ್ಬಿಡು ಬೇಕಾಗಿತ್ತು, ಪೀಠದ ಮೇಲೆ ಕೂತ್ಬಿಟ್ಟು ಅಲ್ವರ?
ಹ್ಞೂ.
ವರ್ಷಕ್ಕೆ
ಜಾರುತ್ತೆ
ಅಲ್ಲ,
ವರ್ಷಕ್ಕೆ
ಒಂದು ಬೀಚಲ್ಲಿ
ಎಲ್ಲಿ ಮಣಪುರಂ ಎಲ್ಲ ಕಮ್ಮಿ ಆಗ್ಬಿಟ್ಟಿದೆ.
ಬಾಯಲ್ಲೇ ಕೃಷ್ಣಪ್ಪ ಇಲ್ಲ ಎತ್ತು ಚಿನ್ನದ
ಹೋಯ್ತು. ಇದ
ಏಕೆ?
ಇದೆತ್ತು ಬಿಡು.
ಹಾಂ.
ಅಪ್ಪಾಜಿ ಪೀಠ ಒರೆಸ್ಲಾ?
ಯಾಕೆ, ಏನಾಯ್ತು?
ಯಾವುದು?
ಬಟ್ಟೆ ಎತ್ಕೊ, ಪೀಠ
MBBS ಮಾಡ್ತಾ ಇದೆಯಲ್ಲ.
ಏನಕ್ಕೆ
ಅಪ್ಪ ಇದು ಹತ್ತು, ಅಪ್ಪ ಇದು ಹತ್ತು ಬೇಗ.
ಬರ್ತಾ ಸ್ಪೂನ್ ಎಲ್ಲ ಎತ್ಕೊಳ್ಳ.
ಮನೆ ಕಟ್ಟಕ್ಕ? ಇದು ಇನ್ನೇನು ಉದ್ದೇಶಕ್ಕೆ?
ನಿಧಾನ ನಿಧಾನ
ನೀರು ಹಾಕೊಡೋ ಚೊಂಬು ಚೊಂಬು
ನಿಧಾನ ಕೊರ್ಸ.
ಏನು ಉದ್ದೇಶಕ್ಕೆ ಆಗ್ತಾ ಇದೆ?
ಅಪ್ಪ ನೀರಂತ ಗೊತ್ತು.
ಏನಂತ
ನೀವೇ.
ಹೋಗಪ್ಪ.
ಕೊಡ್ತಾ ಇದ್ರೆ? ಇದೇನು ಫೋಟೋ ಶ್ರೀಚಕ್ರನ?
ತುಂಬೈತಾ? ನೀರು ಕೈ ಬೇಡ.
ಅವ್ರಿಗೆ ಶ್ರೀಚಕ್ರ ಹಾಕ್ಸ್ಬೇಕು ಮುಗ್ಬಿಟ್ಟು ಅಂತ ಇದ್ದೀರ.
ಅವ್ರಿಗ ಆಮೇಲೆ.
ಸುಮ್ಮನೆ ಕಾಲಿಂಗ್ ಹಿಡ್ಕೊಂಡು ಕುತ್ಕೋಬೇಕು, ಹಿಂಗೆ ಮಾಡ್ತೀವಿ.
ಆಮೇಲೆ
ಅವ್ರ ಅಮ್ಮ ಏನೇನು ಮಾಡ್ತಾಳ ಮಾಡಲಿ.
ಹ್ಞೂ.
ಇದಕ್ಕೆ
ಯಾಕೆ ಅವರು ಆದ ನನ್ನ ತಾಯಿ ಅಂತ ಮಾತಾಡ್ಬೇಕು ಅವ್ರಿಗೆ.
ಕೊಡಿ.
ಹಾಕಿದೆ ನೀರೇ ತಗೊಳ್ಳಿ.
ಚಾಮುಂಡೇಶ್ವರಿ ಮಾತಾಡ್ಬೇಕೀಗ ಯಾವ
ಮಾತಾಡ್ತೀನಿ.
ಹ್ಞೂ, ಬಿಡು ಬಿಡು.
ಹೌದಾ?
ಹಾಗೆ ಚೆಲ್ಲ, ನೀನು ಚೆಲ್ಲ.
ಅವರೆಲ್ಲ ಕ್ಲೀನಾಗಿ ಕಟ್ಟಿಬಿಡ್ಲಿ, ಆಮೇಲೆ ಹೂವು ಹಾಕ್ತೀನಿ.
ಹ್ಞೂ.
ಸುಣ್ಣ ಹಾಕ್ಬಿಡು ಫಸ್ಟ್, ನೀರೆಲ್ಲ ಹಾಕ್ಬಿಡು ಅದರೆಲ್ಲ.
ನಾನು ಏನಾದ್ರು ಕುತ್ಕೋತೀನಿ, ಅಲ್ಲಿ live ಬರ್ತದೆ.
ನೀವು ಮಾತಾಡಿದೆಲ್ಲ ಬಂತು.
ಹ್ಞೂ
ಕಾಟನ್ ಕೊಡದೆ ಇದೆ ಯಾವ್ದು?
ಸರ್, ಶ್ರೀಚಕ್ರನೇ ಮರ್ತ್ಬಿಟ್ಟಿದ್ದೀರಾ ಅಭಿಷೇಕಕ್ಕೆ?
ಕಾಟನ್ ಇಲ್ಲ ರೀ, ಅವೇ ಇರೋದು.
ನನ್ನ ಮಗ ತಂದೆ ಇಲ್ಲ.
ಮಾಡ್ಲಿಕ್ಕನೋ ನಾನು ಬೇಡ ಅಂದೇನೋ?
ಅಪ್ಪ ನೀರ್ ಬೇಕಾ? ಬೇಡ.
ನೀವೆಲ್ಲ ಅದೆಲ್ಲ ಕಟ್ಟಿಬಿಟ್ಟು ಪೀಠ ರೆಡಿ ಮಾಡಿ ಸರ್.
ಹ್ಞೂ, ಆಗ್ತಿದೆ.
ಇರೋ
ಏನವ ಸಮಾಚಾರ?
<laughs>
ಜನ ನಮ್ಗೆ ಆಡ್ಕೊಳೋರು ಜಾಸ್ತಿ ಇದ್ದಾರೆ ಈಗ.
ಶ್ವೇತಾ, ನಾನು ರಜೆ ಹಾಕಿರೋದು.
ಯಾಕೆ ಸರ್, ನೀವು ರಜಾ ಹಾಕಿರೋದು?
ನಾನೇನು ಹಾಕಿ ಅಂತ ರಜೆ ಹಾಕಿರ್ತೀನಿ.
ಏನೋ ಶ್ರೀನಿವಾಸ್ ಮೂರ್ತಿ ಅವರೇ, ದೇವ್ರು ಬೆಳಗ್ತಾ ಇದ್ರೆ ಎಲ್ರಿಗೆ
ಕಾಣಿಸ್ತಿಲ್ಲ.
ಏ, ಅಲ್ಲೆಲ್ಲ ಇಲ್ಲ, ಅವರೆಲ್ಲ ಇಲ್ಲ.
ನಂದು ಲಿಂಕ್ ಇರ್ತೈತಲ್ಲ, ಆ ಲಿಂಕಿಂದ ಅವ್ರಿಗೂ ಇದಾದೈತಿ.
ಹೋಯ್ತದೆ.
ಅಮ್ಮ, ಆಫ್ ಮಾಡಮ್ಮ ನೀನು. ಆಫ್ ಮಾಡಿ ಅಣ್ಣ ಅಲ್ಲಿ.
ಆಫ್ ಮಾಡ್ರಿ ಎಲ್ಲ ತೆಗೆ.
ಏ, ಕಾಣಿಸ್ತಿಲ್ಲ ಬಿಡು ಶ್ರುತಿ, ನೋ ಶ್ರುತಿ.
ಗಾಡಿ ಬಿಡಮ್ಮ, ಹೋಗಿ ಕಾಣಿಸ್ತಾ ಸಾಹೇಬ್ರು ಕಾಣಿಸಲ್ಲ ಬಿಡಮ್ಮ.